Hi all, welcome back to Vishi vlogs Kannada. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಸುಮಾರು ಐದು ಗಂಟೆ ಆಗಿದೆ. ಈಗಾಗಲೇ ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಸ್ನಾನನೂ ಮಾಡಿ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಹೆಂಗೆ ಅಂದರೆ, ಯಾವುದಾದ್ರೂ ಒಂದು ಸ್ಪೆಷಲ್ ಡೇ ಅಂದರೆ ಆವತ್ತು ನಾನು ಕೃಷ್ಣಂಗೆ ಹಾರ ಹಾಕಲೇಬೇಕು. ಮಾಮೂಲಿ ಬಿಡಿ ಹೂವು ಇಟ್ಟು ಪೂಜೆ ಮಾಡಿದ್ರೆ ಏನೋ ಒಂಥರ ನನಗೆ ಸಮಾಧಾನನೇ ಅನಿಸಲ್ಲ. ಈ ಥರ ಹಾರನ ನಾನೇ ಕಟ್ಬಿಟ್ಟು ಹಾಕಿದ್ರೆ ಏನೋ ಒಂಥರ ಖುಷಿ ನನಗೆ. ಹಾಗೆ ಸ್ವಲ್ಪ ಭಕ್ತಿನೂ ಜಾಸ್ತಿ ಆಗೋಗ್ಬಿಡುತ್ತೆ ಅವತ್ತು. ಹಾಗಾಗಿ ಆ ರಾತ್ರಿನೇ ಹಾರನ ಪೋಣಿಸಿಟ್ಟಿದ್ದೆ. ಸಾವಂತಿಗೆ ಹೂವು ಬರುತ್ತೆ ನೋಡಿ, ಅದನ್ನು ಬಿಡಿ ಹೂವು ತೊಗೊಂಡು ಬಂದುಬಿಟ್ರೆ ನಾವೇ ಆರಾಮದಲ್ಲಿ ಹಾರ ಮಾಡಿಬಿಡ್ಬೋದು. ಇದನ್ನೇ ಹೊರಗಡೆ ತೊಗೊಳ್ಬೇಕು ಅಂದರೆ ಒಂದು ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ಹೇಳ್ತಾರೇನೋ. ಮಾಮೂಲಿ ಒಂದು ಅರ್ಧ ಕೆ ಜಿಯಿಂದ ಒಂದು ಮುಕ್ಕಾಲು ಕೆ ಜಿವರೆಗೂ ಹೂವು ತೊಗೊಂಡು ಬಂದರೆ ಸಾಕು. ಒಂದು ಅರವತ್ತು ರೂಪಾಯಿ ಕೊಟ್ಟು ಹೂವು ತಂದರೆ ನಾವೇ ಆರಾಮಾಗಿ ಭಕ್ತಿಯಿಂದ ಹಾರ ಮಾಡಿ ದೇವ್ರಿಗೆ ಹಾಕ್ಬೋದು. ಈ ಮಾಡಿರೋ ಹಾರನ ತಂದು ಹಾಕೋದ್ಕಿಂತ ನಾವೇ ಮನೇಲಿ ಮಾಡಿ ಹಾಕಿದ್ರೆ ಏನೋ ಒಂಥರ ಖುಷಿ ಅಲ್ವಾ. ಹಾಗಾಗಿ ನಾನು ಆದಷ್ಟು ಈ ಥರ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತಿರ್ತೀನಿ. ಇನ್ನು ಸಾಮಾನ್ಯವಾಗಿ ನಾನು ವಾರದ ದಿನ ಅಂದರೆ ಕಳಸ ತೆಗೆಯೋ ದಿನ ಏನು ಮಾಡ್ತೀನಿ ಅಂದರೆ, ಹಿಂದಿನ ದಿನವೇ ಕಳಸನೆಲ್ಲ ತೆಗೆದು ನೀಟಾಗಿ ಸ್ವಚ್ಛ ಮಾಡಿಟ್ಬಿಡ್ತೀನಿ ದೇವ್ರ ಮನೆನ. ಜೊತೆಗೆ ದೇವ್ರ ಸಾಮಗ್ರಿಗಳನ್ನು ಕೂಡ ನಿನ್ನೆ ರಾತ್ರಿಯೇ ನೀಟಾಗಿ ತೊಳೆದು ಎತ್ತಿಟ್ಬಿಡ್ತೀನಿ. ಹಿಂಗೆ ಮಾಡ್ಕೊಳ್ಳೋದ್ರಿಂದ ಬೆಳಗ್ಗೆ ಪೂಜೆ ಕೆಲಸ ಬೇಗ ಆಗೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಸಾಮಾನ್ಯವಾಗಿ ನಾವು ವಾರ ಮಾಡ್ತೀವಿ ಅಂದರೆ ಸುಮಾರು ಒಂದೂವರೆ ಗಂಟೆನಾದರೂ ಟೈಮ್ ಬೇಕು. ನಾವು ಮೊದಲೇ ಈ ಥರ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ರೆ ದೇವ್ರ ಮನೆನ ಬೆಳಿಗ್ಗೆ ನೀಟಾಗಿ ಹೂವು ಎಲ್ಲನೂ ಹಾಕಿ ಪೂಜೆ ಮುಗಿಸ್ಕೊಂಡು ಬಿಡ್ಬೋದು. ನನಗೆ ಅಡುಗೆ ಕೆಲಸ ಮಾಡಲಿಕ್ಕೆ ಸಮಯ ಸರಿ ಹೋಗುತ್ತೆ ಅಂತ ಹೇಳಿ. ಆದರೆ ಇವತ್ತು ಕಳಸ ತೆಗೆಯೋದೆಲ್ಲ ಏನೂ ಇರಲಿಲ್ಲ, ಬರೀ ಹಳೆ ಹೂವನ್ನೆಲ್ಲ ತೆಗೆದಾಕ್ಬಿಟ್ಟು ಆ ಹೂವನ್ನ ಇಟ್ಟು ದೇವ್ರ ಮನೆಯನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ಪೂಜೆ ಮಾಡ್ತಾ ಇದ್ದೀನಿ. ಇನ್ನು ಅಪ್ಪನೂ ಕೂಡ ಸ್ನಾನ ಮಾಡಿ ಅವರು ಕೂಡ ರೆಡಿ ಆಗ್ತಾ ಇದ್ದಾರೆ. ಸಾಮಾನ್ಯವಾಗಿ ಅಪ್ಪು ಬೇಗ ಎದ್ದೋಳಲ್ಲ, ಅಂದರೆ ಐದು ಗಂಟೆಗೆಲ್ಲ ಎದ್ದೋಳಲ್ಲ ಅವರು. ಆದರೆ ಇವತ್ತು ನಾವು ಆ ಉಡುಪಿಗೆ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ಹಾಗಾಗಿ ಅವರು ಕೂಡ ಬೇಗ ಎದ್ದು ರೆಡಿ ಆಗ್ತಾ ಇದ್ದಾರೆ. ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂದರೆ ಮನೇಲಿ ಮೊದಲು ಪೂಜೆ ಮುಗಿಸ್ಬಿಟ್ಟು ಅದಾದಮೇಲೆ ಹೋಗಬೇಕು, ಅದು ಒಳ್ಳೆಯದು ಅಂತ ಯಾವಾಗಲೂ ದೊಡ್ಡವ್ರು ಹೇಳ್ತಾ ಇರ್ತಾರೆ. ಹಾಗಾಗಿ ನಾನು ಸಾಮಾನ್ಯವಾಗಿ ದೇವಸ್ಥಾನ ಅಂತ ಅಲ್ಲ, ಎಲ್ಲೇ ಹೊರಗಡೆ ಹೋದರೂ ಕೂಡ ಮನೇಲಿ ದೀಪ ಹಚ್ಚಿನೇ ಹೋಗೋದು. ಹೂವು ಬದಲಾಯಿಸೋಕ್ಕಾಗಿಲ್ಲ ಅಂದರೂ ಕೂಡ ದೀಪನಾದರೂ ಹಚ್ಚಿ ನಾನು ಹೊರಗಡೆ ಹೋಗ್ತೀನಿ. ಅದೇನೋ ಒಂಥರ ಅಭ್ಯಾಸ ಆಗೋಗ್ಬಿಟ್ಟಿದೆ. ಇನ್ನು ಪೂಜೆನೂ ಕೂಡ ಮುಗೀತು. ಹಾಗೆ ಇದ್ಕಿದ್ದಂಗೆ ಇವಾಗ ಯಾಕೆ ಉಡುಪಿಗೆ ನಾವು ಹೊರಟಿರೋದು ಅಂತ ಅಂದರೆ, ನಾವು ಮುಂಚೆನೇ ಪ್ಲ್ಯಾನ್ ಮಾಡಿಬಿಟ್ಟಿದ್ದು. ಅಂದರೆ ನಾನು ಲಾಸ್ಟ್ ಟೈಮ್ ಟ್ರಿಪ್ ಹೋಗಿದ್ವಲ್ಲ, ಆವಾಗ ಐದು ದಿನ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದು. ಮೂರು ದಿನ ಈ ಥರ ಸುತ್ತಾಡ್ಕೊಂಡು ಇನ್ನೆರಡು ದಿನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ, ಮುಖ್ಯವಾಗಿ ಉಡುಪಿಗೆ ಹೋಗ್ಬಿಟ್ಟು ಬರೋಣ ಅಂತೇಳಿ. ಆದರೆ ಹೋಗ್ಲಿಕ್ಕಾಗಲಿಲ್ಲ ಆ ಸಮಯದಲ್ಲಿ, ಇವ್ರಿಗೆ ಸ್ವಲ್ಪ ಕೆಲಸ ಇತ್ತು ಅಂತೇಳಿ ಅರ್ಧಕ್ಕೇ ಬಂದುಬಿಟ್ಟು. ಆವಾಗಲೇ ನಾನು ತುಂಬ ಫೀಲ್ ಮಾಡಿಕೊಂಡೆ, ಅಯ್ಯೋ ನಾನು ಟ್ರಿಪ್ಪಿಗೆ ಬರಬೇಕು ಅಂತ ಅಷ್ಟು ಆಸೆ ಪಟ್ಟಿದ್ದೆ ಉಡುಪಿಗೆ ಹೋಗಬೇಕು ಅಂತೇಳಿ, ಆದರೆ ಅಲ್ಲಿಗೆ ಹೋಗ್ಲಿಕ್ಕಾಗಲಿಲ್ವಲ್ಲ ಅಂತ ಅಂದ್ಕೊಂಡು.
ಆವಾಗ ಅಪ್ಪು ಹೇಳಿದರು, ನಾನು ನೆಕ್ಸ್ಟ್ ಮಂತ್ ಕರ್ಕೊಂಡು ಹೋಗ್ತೀನಿ, ಇಲ್ಲಾಂದರೆ ಜಾನ್ವರಿಗಾದರೂ ಸರಿ ನಾನು ಕರ್ಕೊಂಡು ಹೋಗ್ತೀನಿ ಸುಮ್ಮನಿರು ಅಂತ ಹೇಳ್ಬಿಟ್ಟು. ಇನ್ನು ಈ ತಿಂಗಳು ಅವ್ರಿಗೆ ಫ್ರೀ ಆಯ್ತಲ್ವ, ಹಾಗಾಗಿ ಹೋಗಿ ಬರೋಣ ಅಂತೇಳಿ ಇವತ್ತು ಹೊರಟಿದ್ದೀವಿ. ನನಗೆ ತುಂಬ ದಿನದಿಂದನೂ ಕೂಡ ತುಂಬಾ ಆಸೆ ಉಡುಪಿಗೆ ಹೋಗಬೇಕು ಅಂತೇಳಿ. ನಾನು ಇದುವರೆಗೂ ಒಂದು ಸಲನೂ ಕೂಡ ಹೋಗಿಲ್ಲ ಆಯಿತಾ. ಯಾರಾದರೂ ಬಂದು ಹಿಂಗೆ ಉಡುಪಿಗೆ ಹೋಗಿದ್ದು, ಅಲ್ಲಿ ತುಂಬ ಚೆನ್ನಾಗಿ ದರ್ಶನ ಆಯಿತು, ತುಂಬ ಚೆನ್ನಾಗಿದೆ ಅಂತೆಲ್ಲ ಹೇಳ್ಬಿಟ್ರೆ ಫುಲ್ಲು ಬೇಜಾರಾಗೋದು. ಅಂದರೆ ಒಂದು ಸ್ವಲ್ಪ ಖುಷಿನೂ ಆಗೋದು, ಹಾಗೆ ನನಗೊಂಚೂರು ಬೇಜಾರಾಗೋದು, ಅಯ್ಯೋ ನಾನು ಹೋಗ್ಲಿಕ್ಕಾಗಲಿಲ್ವಲ್ಲ ಅಂತ ಹೇಳ್ಕೊಂಡು. ಇವತ್ತು ಒಂಥರ ಖುಷಿ ಆಗ್ತಾಯಿದೆ, ನಾವು ಕೂಡ ಉಡುಪಿಗೆ ಹೋಗ್ತಾ ಇದ್ದೀವಲ್ಲ ಅಂತ ಹೇಳ್ಬಿಟ್ಟು. ಇನ್ನು ನಾವು ಮತ್ತು ಅಪ್ಪು ಫ್ರೆಂಡ್ ಫ್ಯಾಮಿಲಿನೇ ಈ ಸಲ ಕೂಡ ಹೊರಟಿರೋದು. ಲಾಸ್ಟ್ ಟೈಮ್ ನೀವು ವ್ಲಾಗ್ಸಲ್ಲೆಲ್ಲ ನೋಡಿರ್ತೀರ, ಅಂದರೆ ಹೋದ ಸಲ ಟ್ರಿಪ್ಗೆ ಹೋದಾಗೆಲ್ಲ ನೀವು ನೋಡಿರ್ತೀರ, ಕೃಷ್ಣಣ್ಣ ಮತ್ತು ಅವ್ರ ವೈಫ್ ಅರ್ಪಿತಾ ಅಂತ ಹೇಳ್ಬಿಟ್ಟು, ಇನ್ನು ಅವ್ರ ಮಗಳು ಸುಕೃತಿ. ನಾನು ಹೋದ ಸಲ ಒಂದು ವ್ಲಾಗ್ ಅಪ್ಲೋಡ್ ಮಾಡಿದ್ನಲ್ಲ, ಆಗಲೂ ಕೂಡ ಕೆಲವೊಬ್ಬರು ಕೇಳ್ತಿದ್ರು ಯಾರು ಪಾಪು ಅದು ಅಂತ ಹೇಳ್ಬಿಟ್ಟು. ಇವ್ರದೇ ಪಾಪು, ನಮ್ಮ ಮನೆ ಹತ್ರನೇ ಇರೋದು. ಹಾಗಾಗಿ ಆ ಶಾಪ್ಗೂ ಬರ್ತಿರ್ತಾರೆ, ನಾನೇ ಫೋನ್ ಮಾಡಿ ಕರೆಸ್ಕೊಳ್ತಾ ಇರ್ತೀನಿ ನಂಗೆ ನೋಡಬೇಕು ಅನ್ನಿಸ್ದಾಗೆಲ್ಲ. ಟ್ರಿಪ್ ಹೋಗಿ ಬಂದಾಗಿಂದ ಸ್ವಲ್ಪ ಜಾಸ್ತಿನೇ ಅಟ್ಯಾಚ್ ಆಗಿಬಿಟ್ಟಿದ್ದೀವಿ. ಇನ್ನು ತಿಂಡಿ ಮಾಡ್ಕೊಳ್ಳೋಣ ಅಂತೇಳಿ ಕಿಚ್ಚನ ಮನೆಗೆ ಬಂದಿದ್ದೀವಿ. ಇಲ್ಲಿ ನಾನು ನವಣೆ ದೋಸೆ ತೊಗೊಂಡಿದ್ದೆ, ಅಪ್ಪು ಹಾಗೆ ನೀರು ದೋಸೆ ತೊಗೊಂಡಿದ್ರು. ಮೊದಲು ಅವರು ಪೊಂಗಲ್ನ ಟೇಸ್ಟ್ ಮಾಡಿದ್ರು, ಅವ್ರಿಗೆ ತುಂಬಾ ಇಷ್ಟ ಆಯ್ತಂತೆ, ಟೇಸ್ಟ್ ನಿಜ ಚೆನ್ನಾಗಿತ್ತು. ಇನ್ನು ನೀರು ದೋಸೆಗೆ ಬಾಳೆಹಣ್ಣು ಕಾಯೆಲ್ಲ ಹಾಕ್ಬಿಟ್ಟು ಪಲ್ಯ ಥರ ಮಾಡಿದರು, ಅಂದರೆ ನಾವು ಚರ್ಪ್ ಅಂತೀವಿ ಆ ಥರ ಮಾಡಿಕೊಟ್ಟಿದ್ರು. ಎರಡರದ್ದು ಕಾಂಬಿನೇಷನ್ ಮಾತ್ರ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು.
ದೊಡ್ಡಪ್ಪ ಹತ್ರ ಹೋದಾಗ
ಏಯ್ ಗುಮ್ಮಿ,
ಏ ಗುಮ್ಮ, ನಾನು ಯಾಕೆ ಗುಮ್ಮ ನೀವು ಇಷ್ಟು ಬೇಗ ಎಬ್ಸಿದ್ದು? ಎಲ್ರಿಗೂ ಕಾಟ ಕೊಡ್ಲಿಕ್ಕೆ ಅಲ್ವಾ? ಯಾಕಮ್ಮ ನೀವು ಇಷ್ಟು ಬೇಗ ಎದ್ದಿದ್ದು?
ನೀನ್ ಯಾಕೆ ವೈಟ್ ಆಗಿರೋದು?
ಚಕ್ಲಿ ತಿನ್ನಕ್ಕೆ ಹೋಗೋಣ? ಇನ್ನ ಬೇಕಾ? ಹಸು ಬೇಕಾ? ಕರ್ಕೊಂಡು ಹೋಗೋಣ ಕಾರಿಗೆ ಕಟ್ಟಾಕೊಂಡು, ಕಾರಿಗೆ ಕಟ್ಟಾಕೊಂಡು ಕರ್ಕೊಂಡು ಹೋಗೋದಂದ್ರೆ ತಗೊಳ್ಳೋ. ಹ್ಮ್ ನಿಂಬೆಹಣ್ಣು ನಿಂಬೆಹಣ್ಣು ಅತ್ತೆಗೆ.
ಬೆಳಗ್ಗೆ ನಾವು ಹೊರಟಿದ್ದು ಹೋಟೆಲಿಗೆ ರೀಚ್ ಆಗೋ ಅಷ್ಟರಲ್ಲಿ ಸುಮಾರು ಒಂದು ಮೂರು ಗಂಟೆನೇ ಆಗಿತ್ತು. ಇಲ್ಲಿ ನೋಡ್ತಿರ್ಬೋದು ನೀವು, ಅಪ್ಪು ಫ್ರೆಶ್ನಪ್ ಆಗ್ಲಿಕ್ಕೆ ಹೋಗಿದ್ರ, ಮುಖ ತೊಳಿತಿದ್ರ. ಆ ಸಮಯದಲ್ಲಿ ಇವಳು ಟವಲ್ ಇಟ್ಕೊಂಡೋಗಿ ನಿಂತಿದ್ದಾಳೆ. ನಂಗೆ ಅದೇನೋ ಒಂಥರ ಸಖತ್ ಕ್ಯೂಟ್ ಅನ್ನಿಸ್ತು, ಹಂಗೆ ಒಂಚೂರು ಕ್ಯಾಪ್ಚರ್ ಮಾಡಿಕೊಂಡೆ. ಮಕ್ಕಳು ಎಷ್ಟು ಜಾಣರಿರ್ತಾರೆ ಅಲ್ವಾ, ನಮ್ಗೆ ಅದೆಲ್ಲ ಗೊತ್ತೇ ಆಗಲ್ಲ. ಕೆಲವೊಂದು ಅವರು ಮಾಡೋ ಆ್ಯಕ್ಟಿವಿಟೀಸಲ್ಲಿ ಅಬ್ಸರ್ವ್ ಮಾಡ್ಬೋದು. <laughs> ನಂಗೊಂಥರ ಖುಷಿ ಆಯಿತು ಆ ಮೂಮೆಂಟು. ಇನ್ನು ಫ್ರೆಶ್ನಪ್ ಆಗಿಬಿಟ್ಟು ನಾವು ಮಲ್ಪೆ ಬೀಚಿಗೆ ಹೋಗೋಣ ಅಂತೇಳಿ ಇಲ್ಲಿ ಬೀಚಿಗೆ ಬಂದಿದ್ದೀವಿ. ಏನೂ ತಿಂದಿರಲಿಲ್ಲ, ಅಂದರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿದ್ದಷ್ಟೇ, ಬೇರೆ ಏನೂ ತಿನ್ಲಿಕ್ಕೆ ಹೋಗಿರಲಿಲ್ಲ. ಹಾಗಾಗಿ ಇವಾಗ ಊಟ ಮುಗಿಸ್ಕೊಂಡು ಅದಾದಮೇಲೆ ಬೀಚ್ಗೆ ಹೋಗೋಣ ಅಂತೇಳಿ ಈ ಬೀಚ್ ಪಕ್ಕನೇ ಯಾವುದೋ ಒಂದು ಹೋಟೆಲ್ ಇತ್ತು, ಅಲ್ಲಿ ಬಂದಿದ್ದು. ಇಲ್ಲಪ್ಪು ನಮಗೆ ತಮಾಷೆ ಮಾಡ್ತಿದ್ದಾರೆ, ನೀವು ಈ ಥರ ನಿಧಾನಕ್ಕೆ ನಡ್ಕೊಂಡು ಬಂದರೆ ಆಗಲ್ಲ, ಇವತ್ತು ಬೀಚ್ಗೆ ಹೋಗಿ ಏನು ನೋಡ್ಲಿಕ್ಕಾಗಲ್ಲ, ಕತ್ಲೆ ಆಗೋಗ್ಬಿಡುತ್ತೆ, ಬೇಗ ಬೇಗ ಬರಬೇಕು ಅಂತ.
ನಮಗೆ ಬೆಳಗಿಂದ ಮಧ್ಯಾಹ್ನ ತನಕ ಕಾರಲ್ಲಿ ಕೂತು ಕೂತು ಸಾಕಾಗಿ ಹೋಗ್ಬಿಟ್ಟಿತ್ತು. ನಾವು ಸಾಮಾನ್ಯವಾಗಿ ಓಡಾಡ್ಕೊಂಡು ಕೆಲಸ ಆರಾಮದಲ್ಲಿ ಮಾಡಿಬಿಡ್ಬೋದು, ಏನು ಅಷ್ಟೊಂದು ಸುಸ್ತಾಗಲ್ಲ. ಆದರೆ ಒಂದೇ ಕಡೆ ಕೂತಿರಬೇಕು ಅಂದರೆ ಫುಲ್ ಮೈಯೆಲ್ಲ ಭಾರ ಆಗಿಬಿಟ್ಟಿರುತ್ತೆ ಅಲ್ವಾ. ಇವತ್ತು ನಮ್ಗೆ ಆ ಥರ ಫೀಲ್ ಆಯಿತು. ಎಂಟು ಅವರ್ ಜರ್ನಿ ಅಲ್ವಾ, ಒಂಥರ ಸಾಕಾಗ್ಬಿಟ್ಟಿತ್ತು. ಇನ್ನು ಹೋಟೆಲ್ಗೆ ಹೋಗಿ ಊಟ ಕೂಡ ಮುಗಿಸ್ಕೊಂಡು ಅಲ್ಲಿ ಫುಡ್ನೆಲ್ಲ ನಾನು ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ, ಯಾಕಂದರೆ ಅಷ್ಟೊಂದೇನು ಚೆನ್ನಾಗಿರಲಿಲ್ಲ. ನಾವು ಈಚೆ ಕಡೆ ಆ ಬೋರ್ಡ್ ನೋಡಿಬಿಟ್ಟು ಹೋಟೆಲ್ ನೋಡಿಬಿಟ್ಟು ಒಳಗಡೆ ಹೋದ್ವಾ, ಅಷ್ಟೊಂದು ಹಶ್ವಾಗಿದ್ಕೂ ಕೂಡ ಒಂದು ಒಳ್ಳೆ ಊಟ ಸಿಗಲಿಲ್ಲ ಇವತ್ತು. ಇನ್ನೇನು ಮಾಡೋದು ಅಂತ ಅಂದ್ಕೊಂಡು ಅಲ್ಲಿ ಊಟನೆಲ್ಲ ಮುಗಿಸ್ಕೊಂಡು ಇವಾಗ ಬೀಚ್ ಹತ್ರ ಬಂದಿದ್ದೀವಿ. ಎಷ್ಟೊಂದು ಕ್ರೌಡ್ ಇತ್ತು ಗೊತ್ತಾ ಇಲ್ಲಿ. ಮಲ್ಪೆ ಬೀಚಲ್ಲಿ ಸಾಮಾನ್ಯವಾಗಿ ಯಾವಾಗಲೂ ಹಿಂಗೆ ಅಂತ ಅನಿಸುತ್ತೆ, ತುಂಬಾ ಕ್ರೌಡ್ ಇತ್ತು. ಬಂದ ತಕ್ಷಣ ಬೋಟಿಂಗ್ ಎಲ್ಲ ಮಾಡಿಸ್ತಿದ್ರಲ್ವ, ಅದು ನೋಡಿ ನಂಗೆ ತುಂಬ ಆಸೆ ಆಯಿತು. ಹಾಗೆ ಅರ್ಪಿತ್ ಅವ್ರಿಗೂ ಕೂಡ ಆಸೆ ಆಯಿತು. ಸರಿ ನಾವು ಕೂಡ ಹೋಗೋಣ ಅಂತ ಅಂದ್ಬಿಟ್ಟು ಇವಾಗ ಹೋಗ್ಲಿಕ್ಕೆ ರೆಡಿ ಆಗ್ತಾಯಿದ್ದೀವಿ. ನಂಗಿದೆಲ್ಲ ಒಂಥರ ಹೊಸ ಎಕ್ಸ್ಪೀರಿಯೆನ್ಸ್, ನಂಗೆ ಸ್ವಲ್ಪ ಭಯ. ಅಂದರೆ ಲಾಸ್ಟ್ ಟೈಮ್ ಹೋಗಿದ್ದೆಲ್ಲ ಸ್ವಲ್ಪ ದೊಡ್ಡ ಬೋಟ್ ಆಯಿತಾ, ಅದರಲ್ಲಿ ಎಲ್ಲ ನೀಟಾಗಿ ನೀರೆಲ್ಲ ಒಳಗಡೆ ಬರಲ್ಲ. ಈ ಸಲ ಬೇರೆ ಥರದ್ರಲ್ಲಿ ಹೋಗ್ತಾ ಇರೋದಲ್ವ, ಒಂಚೂರು ಹಂಗೆ ಹೆದ್ರ್ಕೊಂಡೇನೇ ಹೋದೋ.
ಹೋಯ್ತಾ?
ಇನ್ನು ಬೋಟಲ್ಲಿ ಕೂರಬೇಕಾದ್ರೆ ಫುಲ್ಲು ಖುಷಿ ಎಲ್ರಿಗೂನು. ಇನ್ನು ಸುಕೃತಿನ ಅಪ್ಪು ಅವ್ರ ಸೊಂಟಕ್ಕೆ ಕಟ್ಕೊಳ್ತಾ ಇದ್ರು, ಯಾಕಂದರೆ ಸ್ವಲ್ಪ ಭಯ ಅಲ್ವಾ, ನೀರು ಮೈ ಮೇಲೆ ಬರ್ತಿರುತ್ತೆ, ಒಂಚೂರು ಕೈ ಬಿಟ್ಬಿಟ್ರು ಕೂಡ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ರು ನೀಟಾಗಿ ಸೊಂಟಕ್ಕೆ ಕಟ್ಕೊಂಡ್ಬಿಟ್ರು ಅವಳನ್ನ.
ಏ ಇನ್ನ ದೊಡ್ಡದ್ ಬಂತು. ಹಾ ಇಲ್ಲ, ನಡೀತದೆ. ಓ, ಅಲ್ಲಿ ಎಷ್ಟು ಜೋರಾಗಿ ಬತ್ತೈತೆ. ಐಸ ನೋಡ್ದ ಏನನ್ಸ್ತೈತೆ ನಿಂಗೆ? ಹ್ಮ್ ಐಸ ಏನಾಗಲ್ಲ ಬಿಡ, ನಾನೇನ್ ಮಾಡಿಲ್ಲ. ಬಂತು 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 ಬಂತು. ಯಾಕೆ? ಓಯ್ ಪಾಪ.
ಫುಲ್ ಉರಿತಾ ಇದೆ.
ಸುಕ್ಕು ಸುಕ್ಕು ಚೆನ್ನಾಗಿದ್ಯಾ? ಆ
ಸ್ವಲ್ಪ ಹೊತ್ತಷ್ಟೇ, ಅಂದರೆ ಒಂದು ರೌಂಡ್ ಕರ್ಕೊಂಡೋದ್ರು. ಆ ಒಂದು ರೌಂಡಲ್ಲೇ ಫುಲ್ಲು ಖುಷಿ ನಮಗೆ. ಇನ್ನು ಒಬ್ರಿಗೆ ಟೂ ಹಂಡ್ರೆಡ್ ರುಪೀಸ್ ತೊಗೊತಾರೆ. ಈ ಬೋಟಲ್ಲಿ ಟೂ ಹಂಡ್ರೆಡ್ ರುಪೀಸು, ಬೇರೆ ಬೋಟ್ ಅಂದರೆ ಜಾಸ್ತಿ ಇರುತ್ತೋ ಏನೋ ಗೊತ್ತಿಲ್ಲ. ನಾವು ಹೋಗಿದ್ದಲ್ವ, ಹಂಗಾಗಿ ಟೂ ಹಂಡ್ರೆಡ್ ರುಪೀಸ್ ತಗೊಂಡ್ರು. ಒಂಥರ ಚೆನ್ನಾಗಿತ್ತು. ಇನ್ನಿವಾಗ ಸ್ವಲ್ಪ ಹೊತ್ತು ನೀರಲ್ಲಿ ಚೆನ್ನಾಗಿ ಆಟ ಆಡ್ತಾಯಿದ್ದೀವಿ. ಸುಕೃತಿಗಂತೂ ನೀರಂದರೆ ತುಂಬಾ ಇಷ್ಟ. ಅವಳು ಬಿದ್ದು ಒದ್ದಾಡ್ತಾಳೆ. ಲಾಸ್ಟ್ ಟೈಮ್ ಹೋದಾಗಲೂ ಅಷ್ಟೇ. ಈ ಸಲ ಸಂಜೆ ಆಗಿತ್ತು ಅಲ್ವಾ, ಸ್ವಲ್ಪ ಅವಳಿಗೆ ಚಳಿ ಆಯಿತು ಅಂತ ಅನಿಸುತ್ತೆ, ನಡುಗ್ತಾ ಇದ್ಲು. ಹಾಗಾಗಿ ಜಾಸ್ತಿ ಹೊತ್ತು ನೀರಲ್ಲಿ ಆಡ್ಲಿಕ್ಕೆ ಹೋಗಲಿಲ್ಲ, ಬೇಡ ಅಂದ್ಬಿಟ್ಟು ಇಲ್ಲಿ ಮರಳ ಹತ್ರ ಕರ್ಕೊಂಡು ಬಂದುಬಿಟ್ಟಿದ್ವಾ. ಅವಳು ಮರಳಲ್ಲೇ ಸ್ನಾನ ಮಾಡ್ಕೊಂಡ್ಬಿಟ್ಲು ಫುಲ್ಲು. ನನಗೆ ಆ ಥರ ಜಡೆ ಕಟ್ಟೋದಂದರೆ ತುಂಬ ಇಷ್ಟ. ಟವಲಲ್ಲಿ ಮಕ್ಳಿಗೆ ಸಖತ್ ಕ್ಯೂಟಾಗಿ ಕಾಣಿಸ್ತಾರೆ, ಅದಕ್ಕೆ ಹಂಗೆ ಕಟ್ಟಿದ್ನ. ಏನೋ ಒಂಥರ ತುಂಬ ಕ್ಯೂಟಾಗಿ ಕಾಣಿಸ್ತಿದ್ಲು. ಸುಮಾರು ಫೋಟೋಸ್ ತಗೊಂಡು ಇನ್ನು ಸ್ವಲ್ಪ ಹೊತ್ತು ಮರಳಲ್ಲೆಲ್ಲ ಆಟ ಆಡಿಕೊಂಡು ಹಶ್ವಾಗ್ತಿತ್ತಲ್ವ, ಹಾಗಾಗಿ ಸ್ವಲ್ಪ ಏನಾದ್ರೂ ತಿನ್ಕೊಳ್ಳೋಣ, ಊಟ ಮುಗಿಸ್ಕೊಂಡೆ ಒಂದೇ ಸಲ ಹೋಟೆಲ್ಗೆ ಹೋಗ್ಬಿಡೋಣ ಅಂತೇಳಿ ಹೋಟೆಲಿಗೆ ಬಂದು ಇಲ್ಲಿ ಬೀಚ್ ಎದುರುಗಡೆ ಸುಮಾರಷ್ಟು ಹೋಟೆಲ್ಸು ಸಿಗುತ್ತೆ. ಅಂದರೆ ಸೀ ಫುಡ್ದು ಏನು ಬೇಕಾದರೂ ತಿನ್ಬೋದು. ಮೀನಲ್ಲಿ ಏನೇನೆಲ್ಲ ವೆರೈಟೀಸ್ ಇರುತ್ತೆ ಎಲ್ಲನೂ ಕೂಡ ನಾವಿಲ್ಲಿ ನೋಡ್ಬೋದು. ಹಾಗೆ ನಾನಿಲ್ಲೊಂಚೂರು ಕ್ಯಾಪ್ಚರ್ ಮಾಡಿಕೊಂಡೆ. ನನಗೆ ಗೊತ್ತಿಲ್ಲದಿರೋ ಮೀನುಗಳೆಲ್ಲ ಇಲ್ಲಿದ್ದು. ಸಾಮಾನ್ಯವಾಗಿ ಈ ಕಡೆ ಇರೋರಿಗೆಲ್ಲರಿಗೂ ಗೊತ್ತಿರುತ್ತೆ, ಆದರೆ ನಮಗೆ ಗೊತ್ತಿರಲ್ಲ ಅಲ್ಲ. ಹಾಗಾಗಿ ಒಂಚೂರು ವಿಡಿಯೋಸ್ನ ಮಾಡಿಕೊಂಡೆ. ಇದರಲ್ಲಿ ಅಪ್ಪು ನೋಡ್ತಾಯಿದ್ರು, ಯಾವ್ದು ತುಂಬ ಚೆನ್ನಾಗಿರುತ್ತೆ ಅಂತ ಎಲ್ಲ ಹೇಳ್ಬಿಟ್ಟು ಯಾವುದೋ ಒಂದು ಫಿಶ್ನ ತೊಗೊಂಡು ಬಂದರು. ನಂಗೆ ಆ ಫಿಶ್ ಹೆಸರು ಮರ್ತೋಗ್ಬಿಟ್ಟಿದೆ. ಇನ್ನು ಅರ್ಪಿತಾ ಅವರು ಅವರು ಆ ಮೀನೆಲ್ಲ ತಿನ್ನಲ್ಲ, ಹಾಗಾಗಿ ಅವ್ರಿಗೆ ಚಿಕನ್ ಲಾಲಿಪಾಪ್ನ ತೊಗೊಂಡಿದ್ದು. ಇನ್ನು ನಮಗೆ ಅಂದ್ಬಿಟ್ಟು ಈ ಮೀನನ್ನ ತಗೊಂಡಿದ್ದು. ಟೇಸ್ಟು ಚೆನ್ನಾಗಿತ್ತು ಒಂಥರ. ಊಟನೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಹಂಗೆ ಓಡಾಡಿಕೊಂಡು ಅಲ್ಲೇ ಸುಮಾರು ಸಮಯನ ಕಳೆದು ಅದಾದಮೇಲೆ ಸ್ವಲ್ಪ ಶಾಪಿಂಗ್ ಕೂಡ ಮಾಡ್ಕೊಳ್ಳೋಣ ಅಂತೇಳಿ ಅಲ್ಲೇ ಪಕ್ಕದಲ್ಲಿ ಸುಮಾರಷ್ಟು ಅಂಗಡಿ ಇರ್ತಾವಲ್ಲ, ಎಲ್ಲ ಕಡೆನೂ ಹೋಗಿ ನೋಡಿಕೊಂಡು ಏನು ಬೇಕಾದ್ ತೊಗೊಂಡು ಅದಾದಮೇಲೆ ರೂಮಿಗೆ ಬಂದು ನಿದ್ದೆ ಮಾಡಿದ್ದಾಯ್ತು ಇವತ್ತು. ಇನ್ನು ಬೆಳಗ್ಗೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನಗಿವತ್ತು ಉಡುಪಿಗೆ ಬಂದಿರೋದಕ್ಕೋ ಅಥವಾ ಕೃಷ್ಣನ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಅನ್ನೋ ಖುಷಿಗೋ ಏನೋ ಗೊತ್ತಿಲ್ಲ, ಬೇಗನೆ ಎಚ್ಚರ ಆಗೋಯಿತು. ಬೆಳಗ್ಗೆ ಬೇಗ ಎದ್ದು ಎಲ್ರಿಗಿಂತ ಮುಂಚೆ ನಾನೇ ಇವತ್ತು ರೆಡಿ ಆಗಿಬಿಟ್ಟಿದ್ದೀನಿ. ನನಗೆ ಅಷ್ಟೊಂದು ಆಸೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದರೆ. ಇನ್ನು ಸುಕುಮನು ಕೂಡ ರೆಡಿಯಾಗಿ ಬಂದಿದ್ದರು. ಅವ್ರದ್ದು ನಂದು ಡ್ರೆಸ್ ಮ್ಯಾಚ್ ಆಗ್ತೈತಲ್ವ, ಅದನ್ನು ಹೇಳ್ತಿದ್ರು ಅಪ್ಪು, ಇಬ್ರದ್ದು ಡ್ರೆಸ್ ಮ್ಯಾಚ್ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು. ಅವಳು ನೋಡ್ಕೊಳ್ತಾ ಇದ್ದಾಳೆ ಹಂಗೆ, ಹೌದಾ ಇಬ್ರದ್ದು ಡ್ರೆಸ್ ಮ್ಯಾಚ್ ಆಗ್ತಿದೆಯಾ ಅಂತ ಹೇಳಿ.
ಬೇಡ, ಚೆನ್ನಾಗಿ ಕಾಣಲ್ಲ ನೀವು. ಕೊಡಲ್ಲ, ಮೂಡಿಲ್ಲ.
ಹೋಗ್ಬಾರ್ದು ಬಾ. ಏ ಅವ್ರು ರೆಡಿ ಆಗದ್ ಬೇಡವಾ, ಬಾ ನೀನೇ ಇಪ್ಪತ್ತು ಸಲ ರೆಡಿ ಆದ್ರೆ ಬಾಯ್.
ಈಗ ಹೋಗೋಣ ಅಮ್ಮ, ನಾನು ಹಾಕ್ತೀನಿ ಬನ್ನಿ. ಅತ್ತೆ ಹಾಕ್ತಾರೆ, ಜಡೆ ಹಾಕ್ತಾರಂತೆ. ನಾನೇ ಹಾಕ್ತೀನಿ, ನಾನೇ. ಹ್ಞೂ ಹಾಕ್ತೆ. ಹ್ಞೂ
ನಂಗೆ ಬೇಕಾ ಹಾಕ್ತೆ ನಾನು.
ಏನತ್ತೆ?
ನೀಟಾಗಿ ಹಾಕು ನಂಗೆ. ನೀಟಾಗಿ ಹಾಕಂಬ ಅಪ್ಪ, ನಂಗೆ ನೀಟಾಗಿ ಹಾಕು.
ಹಂಗೆ ತೆಗೆದ್ರೆ ಅಪ್ಪಿ ಒದೆ ಕೊಡ್ತಾರೆ.
ನಂಗೆ ನೀಟಾಗಿ ಹಾಕು.
ಹಾಂ, ಕುತ್ಕೊಳ್ಳಿ, ಹಾಕ್ತೀನಿ. Hi all, good morning. ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ದೇವಸ್ಥಾನ ಬಂದು ಸಂಜೆ ಆರು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಓಪನ್ ಇರುತ್ತಂತೆ, ಅದಲ್ವಪ್ಪ?
ಹ್ಞೂ.
ಹ್ಞೂ, ಅಲ್ಲಿ ತನಕ ಓಪನ್ ಇರುತ್ತಂತೆ. ಆದರೆ ನಾವು ಸ್ವಲ್ಪ ಬೇಗನೆ ಹೋಗಿ ದರ್ಶನ ಮುಗಿಸ್ಕೊಂಬಂದ್ಬಿಡೋಣ ಅಂತೇಳಿ ಒಂದು ಏಳು ಗಂಟೆಗೆ ಹೊರಟಿದ್ದೀವಿ. ಚೆನ್ನಾಗಿರುತ್ತಲ್ವ ಮಧ್ಯಾಹ್ನ ಟೈಮೆಲ್ಲ ಬಿಸಿಲಲ್ಲಿ ಹೋಗೋದಕ್ಕಿಂತ ಹಿಂಗೆ ಬೆಳಗ್ಗೆ ತಂಪೊತ್ತಲ್ಲಿ ಹೋದಾಗ ಚೆನ್ನಾಗಿರುತ್ತೆ ಅಂತೇಳಿ ಬೇಗನೆ ಹೊರಟು.
ಹೌದು.
ಅದಲ್ಲದೆ ಬೇರೆ ಕಡೆ ಎಲ್ಲದಕ್ಕೂ ಹೋಗಲಿಕ್ಕೆ ಟೈಮಿಂಗ್ಸ್ ಕೂಡ ಅಡ್ಜಸ್ಟ್ ಆಗುತ್ತೆ ಅಂತ ಅಂದ್ಕೊಂಡು ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು, ಒಂಥರ ಫುಲ್ಲು ಖುಷಿ.
ಹ್ಞೂ
ಅದೆಲ್ಲ ನನಗೆ ಬ್ಲೂ ಕಲರ್ ಸ್ಯಾರಿನೇ ಹಾಕೋಬೇಕು ದೇವಸ್ಥಾನಕ್ಕೆ ಹೋಗ್ಬೇಕಾದಾಗ ಅಂತ ಜಾಸ್ತಿ ಆಸೆ ಇತ್ತು. ಅದಕ್ಕೆ ಇರೋದ್ರಲ್ಲಿ ಯಾವುದೋ ಒಂದು ಉಟ್ಕೊಂಡು ಹೋಗ್ತಿರೋದು. ಒಂಥರ ಎಕ್ಸೈಟ್ಮೆಂಟ್ ಜಾಸ್ತಿ ಆಗ್ಬಿಟ್ಟಿದೆ ನನಗೆ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ.
ಹ್ಞೂ ಕೃಷ್ಣ ಪರಮಾತ್ಮನ ನೋಡೋಕ್ಕೆ. ಹ್ಞೂ
ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನಕ್ಕೆ ಯಾವಾಗಲೂ ಕೂಡ ಹೋಗ್ತಿರ್ತೀನಿ, ಆದರೆ ಉಡುಪಿಲಿ ಫಸ್ಟ್ ಟೈಮ್ ಬಂದಿರೋದು. ನಾನು ಇವ್ರಿಗೆ ಎಷ್ಟೊಂದು ದಿನದಿಂದ ಹೇಳ್ತಾ ಇದ್ದೆ, ಯಾಕೋ ನಮಗೆ ಹೋಗ್ಲಿಕ್ಕೆ ಆಗಿರಲಿಲ್ಲ ಅಲ್ವಾ ಅಪ್ಪು?
ಹ್ಞೂ ಲಾಸ್ಟ್ ಟೈಮ್ ಬಂದಾಗ ಹೋಗೋಕ್ಕಾಗಲಿಲ್ಲ.
ಹ್ಞೂ, ಲಾಸ್ಟ್ ಟೈಮ್ ಬಂದಾಗ ಇಲ್ಲಿಗೆ ಹೋಗ್ಲೇಬೇಕಂತಲೇ ಅಂದ್ಕೊಂಡು ಬಂದಿದ್ದು, ಆದರೆ ಆಗಲಿಲ್ಲ. ಹಾಗಾಗಿ ನೆಕ್ಸ್ಟ್ ಮಂತ್ ಕರ್ಕೊಂಡು ಹೋಗ್ತೀನಿ ಬಿಡಮ್ಮು ಅಂತ ಹೇಳಿದರು. ಇವ್ರು ಇವಾಗ ಪ್ಲ್ಯಾನ್ ಮಾಡ್ಕೊಂಡು ಕರ್ಕೊಂಡು ಬಂದಿರೋದು.
ಹ್ಞೂ ಹ್ಞೂ
ನಾವು ಬಂದಿದ್ದೇನೆಂದರೆ ಕೃಷ್ಣನ ದೇವಸ್ಥಾನಕ್ಕೆ ಹೋಗಲೇಬೇಕು ಅಂತ ಅಂದ್ಕೊಂಡೇ ಬಂದಿದ್ದು. ಒಂದಿನ ಮುಂಚೆನೇ ಹೋದರೆ ಅಲ್ಲೂ ನಾವೆಲ್ಲ ಆಟ ಆಡಿಕೊಂಡು ಬೇರೆ ಕಡೆನೂ ಹೋಗ್ಕೊಂಡು ಹೋಗ್ಬೋದಲ್ಲ ಅಂತೇಳಿ ಒಂದೆರಡು ದಿನ ಪ್ಲ್ಯಾನ್ ಮಾಡ್ಕೊಂಡು ಬಂದು.
ಹ್ಞೂ
ಇವಾಗ ಅಲ್ಲಿ ದೇವಸ್ಥಾನದ್ದು ವಿಡಿಯೋ ಮಾಡ್ಕೊಳ್ಳಿಕ್ಕೆ ಬಿಡ್ತಾರೋ ಏನೋ ಗೊತ್ತಿಲ್ಲ, ಅಕಸ್ಮಾತ್ ಬಿಟ್ಟರೆ
ಆಚೆಯಿಂದ ಮಾಡ್ಕೊಬೇಕು, ಒಳಗಡೆ ಯಾರೂ ಬಿಡಲ್ಲ ವಿಡಿಯೋ ಮಾಡೋಕ್ಕೆ.
ಗೊತ್ತಿಲ್ಲ ನನಗೆ.
ಆಚೆ ಕಡೆ ಮಾಡಿದ್ರೆ ಸಾಕು ಬಾ.
ಹ್ಞೂ, ನೋಡೋಣ, ಅಕಸ್ಮಾತ್ ಬಿಟ್ಟರೆ ಅಲ್ಲಿ ಒಂಚೂರು ವಿಡಿಯೋ ಮಾಡ್ಕೊತೀನಿ.
ಹ್ಞೂ ಹಂಗೆ ಫೋನ್ ಕಿತ್ಕೊಂಡು ಉಂಡಿಗೆ ಹಾಕಂತಾರೆ ನಡಿ. ಹ್ಞೂ ಹ್ಞೂ
ಇವ್ರಿಗೆ ಹೇಳ್ತೀನಿ ಒಂಚೂರು ಹಂಗೆ ಮಾಡ್ಕೊಟ್ಬಿಡಪ್ಪ ಅಂತ.
ಹಾಂ,
ಇವರು ಯಾಕೆ ಬೈತಾರ ಮೇಲೆ ಸುಮ್ಮನಿರು ಅಂತಾರೆ. ಬನ್ನಿ ಇವಾಗ ದೇವಸ್ಥಾನಕ್ಕೆ ಹೋಗೋಣ.
ದೇವಸ್ಥಾನದ ಒಳಗಡೆ ಹೋಗ್ತಿದ್ದಂಗೆ ಫೋನ್ ಎಲ್ಲ ಆಫ್ ಮಾಡಬೇಕು.
ಹಾಂ ಹಾಂ
ಆಚೆ ಕಡೆಯಿಂದ ತೋರಿಸಿದ್ರೆ ಸಾಕು ವಿಡಿಯೋದಲ್ಲಿ.
ಹ್ಞೂ ಹ್ಞೂ
ನೀನು ಕಣ್ಣು ತುಂಬ ನೋಡಬೇಕು ಅಂದರೆ ಫೋನ್ ಹಿಡ್ಕೊಂಬಾರ್ದು ಕೈಯಲ್ಲಿ.
ಹ್ಞೂ ಆಗ ನೆಮ್ಮದಿಯಾಗಿ ದೇವ್ರನ್ನ ನೋಡ್ಲಿಕ್ಕಾಗಲ್ಲ.
ಹಾಂ, ನೆಮ್ಮದಿಯಾಗಿ ನೋಡ್ಬೋದು. ಇಲ್ಲ ಅಂದರೆ ಫೋನ್ ಹಿಡ್ಕೊಂಡ್ರೆ ಅಯ್ಯೋ ಹಿಂಗೆ ಕಳ್ತನ ಮಾಡಿ ಫೋಟೋ ತೆಗಿಯೋಣ, ಹಿಂಗೆ ಕಳ್ತನ ಮಾಡಿ ಫೋಟೋ ತೆಗಿಯೋಣ ಅಂತ ಅದೇ ಟೆನ್ಷನಲ್ಲಿ ನೀನೇ ನೋಡಲ್ಲ ದೇವ್ರನ್ನ.
ಜಾಸ್ತಿ. ಹ್ಞೂ, ಇದು ಮೈಸೂರಿಗೆ ಹೋದಾಗ ಹಂಗೆ ಆಗಿದ್ದು. ಅಲ್ಲಿ ವಿಡಿಯೋ ಮಾಡ್ಬೇಕಂತ ಎಲ್ಲ ಏನು ಅಂದ್ಕೊಳ್ಳಿಲ್ಲ ನಾವು, ಆದರೂ ಕೂಡ ಜನ ಜಾಸ್ತಿ ಇದ್ರಲ್ವ, ನೀಟಾಗಿ ನೋಡ್ಲಿಕ್ಕಾಗಲಿಲ್ಲ.
ಹ್ಞೂ
ಇವಾಗ ಹಂಗಾಗಬಾರ್ದು.
ಹ್ಞೂ ಹ್ಞೂ ನೀನು ಫೋನ್ ಏನೋ ಹಿಂಗೆ ಹಿಡ್ಕೊಂಡು ಹೋಯ್ತಾ ಇರ್ತೀಯ, ಅದಕ್ಕೆ ಹಂಗಾಗಿರ್ತದೆ.
ಇಲ್ಲ ಇಲ್ಲ, ಮನಸ್ಸಲ್ಲಿತ್ತು ಒಂಚೂರು ವಿಡಿಯೋ ಮಾಡ್ಕೊಳ್ಳೋಣ ಅಂತ, ಆದರೆ
ಹಾಂ, ಮತ್ತೆ ದೇವ್ರ ನೋಡೋಕೆ ಬಂದು ಯಾವ ಕಡೆ ಐತಪ್ಪ ನಿನ್ನ ಕಣ್ಣು?
ದೇವ್ರನ್ನ ನೋಡಬೇಕು, ಆಮೇಲೆ ಎಲ್ರಿಗೂ ತೋರಿಸ್ಬೇಕು ಅನ್ನೋ ಥರ.
ಹಾಂ ಎಲ್ಲರೂ ನೋಡಿರ್ತಾರೆ ಆಲ್ಮೋಸ್ಟು, ಹಂಗೆಲ್ಲ ಇದು ಮಾಡೋಕ್ಕೋಗ್ಬಾರ್ದು. ಡೈರೆಕ್ಟಾಗಿ ನೋಡೋದಕ್ಕೂ ಫೋನಲ್ಲಿ ನೋಡೋದಕ್ಕೂ ತುಂಬ ವ್ಯತ್ಯಾಸ ಇರ್ತದೆ.
ಸರಿ, ಇವಾಗ ಹೊರಡೋಣ.
ಹ್ಞೂ.
ಬೇಗ ದರ್ಶನ ಮಾಡ್ಕೊಳ್ಬೇಕು ಅಂತ ಹೇಳಿ ಹೊರಟ್ವಲ್ಲ, ಹಾಗಾಗಿ ಇವಾಗ ನೋಡಿ ರೋಡಲ್ಲಿ ಸ್ವಲ್ಪ ಕೂಡ ಜನನೇ ಇಲ್ಲ, ಫುಲ್ ರೋಡ್ ಖಾಲಿ ಇದೆ. ಸ್ವಲ್ಪ ವೀಡಿಯೋಸ್ನ ಮಾಡಿಕೊಂಡು ಖಾಲಿ ರೋಡಲ್ಲೆಲ್ಲ ಒಂದು ಸ್ವಲ್ಪ ವೀಡಿಯೋಸ್ ಫೋಟೋಸ್ ಎಲ್ಲ ತೊಗೊಂಡ್ರೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಇವತ್ತು ವೇರ್ ಮಾಡಿರೋ ಈ ಸ್ಯಾರಿ ಬಂದು ನಾನು ಒಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಪರ್ಚೇಸ್ ಮಾಡಿದ್ದು. ಇನ್ನು ಬ್ಲೌಸ್ನು ಕೂಡ ನಾನು ಆಗಲೇ ಸ್ಟಿಚ್ ಮಾಡಿಸಿದ್ದೆ, ಅದೇನೋ ನೀಟಾಗಿ ಅದು ಮಾಡಿಕೊಟ್ಟಿರಲಿಲ್ಲ. ಹಾಗಾಗಿ ನಾನು ಅಮೆಝಾನಲ್ಲಿ ಒಂದು ರೆಡಿ ಬ್ಲೌಸ್ನ ಪರ್ಚೇಸ್ ಮಾಡಿ ಇದಕ್ಕೆ ಮ್ಯಾಚ್ ಮಾಡಿಕೊಂಡೆ. ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದ್ರದ್ದು ಲಿಂಕ್ ಏನಾದರೂ ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡಿ. ಯಾಕಂದರೆ ಕೆಲವೊಬ್ಬರು ಕೇಳ್ತಿರ್ತೀರಾ ನಾನು ಯಾವ್ದಾದ್ರು ಡ್ರೆಸ್ ವೇರ್ ಮಾಡಿದಾಗ ಅಥವಾ ಸ್ಯಾರಿ ವೇರ್ ಮಾಡಿದಾಗ ಎಲ್ಲಿ ತೊಗೊಂಡಿದ್ದು ಅಂತ. ಹಾಗಾಗಿ ಲಿಂಕ್ನ ನಾನು ಕೊಟ್ಟಿರ್ತೀನಿ, ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನೀವು ಚೆಕ್ ಮಾಡ್ಬೋದು. ದೇವಸ್ಥಾನಕ್ಕೂ ಕೂಡ ನಾವು ಬಂದು ಇಲ್ಲಿ ಕಪಲ್ಸ್ದು ಫೋಟೋಶೂಟ್ ಕೂಡ ನಡೀತಿತ್ತು, ಅದನ್ನು ಸ್ವಲ್ಪ ಹೊತ್ತು ನೋಡಿಕೊಂಡು ಇವಾಗ ಒಳಗಡೆ ಹೋಗ್ತಿದ್ದೀವಿ. ನೀವು ನೋಡ್ತಿರ್ಬೋದು ಕನಕನ ಕಿಂಡಿ. ಹೋಗ್ತಿದ್ದಂಗೆ ಮೊದಲು ಅದೇ ಕಾಣಿಸುತ್ತೆ, ಅದಾದಮೇಲೆ ನಾವು ಈ ಕಡೆಯಿಂದ ದೇವಸ್ಥಾನದೊಳಗೆ ಹೋಗಬೇಕು. ಬೆಳಗ್ಗೆ ಸಮಯ ಅಲ್ವಾ, ಹಾಗಾಗಿ ಸುಮಾರಷ್ಟು ಹಸುಗಳೆಲ್ಲ ಇದ್ದು ಈಗಾಗಲೇ ನಮ್ಮ ಥರನೇ ಸುಮಾರು ಜನ ದೇವಸ್ಥಾನಕ್ಕೆ ಹೋಗಲಿಕ್ಕೆ ಬಂದಿದ್ದರು ಕೂಡ. ನಾವಿಲ್ಲೊಂಚೂರು ಸನ್ರೈಸ್ ಆಗ್ತಿರೋದನ್ನ ನೋಡೋಣ ಅಂತೇಳಿ ಅಲ್ಲೇ ನಿಂತ್ಕೊಂಡು ನೋಡ್ತಿದ್ವು. ಅಲ್ಲಿ ಹಸುಗಳೆಲ್ಲ ಮುದ್ದು ಮುದ್ದಾಗಿ ಕಾಣಿಸ್ತಿದ್ದು, ಅದೊಂಚೂರು ವಿಡಿಯೋಸ್ನ ಮಾಡಿಕೊಂಡು ಇನ್ನು ದರ್ಶನ ಮುಗಿಸ್ಕೊಂಡು ಬಂದುಬಿಟ್ಟು ಆಮೇಲೆ ಇಲ್ಲಿ ಹೊರಗಡೆ ಎಲ್ಲನೂ ನೋಡೋಣ ಅಂತ ಅಂದ್ಕೊಂಡು ಒಳಗಡೆ ಹೋಗೋಣ ಅಂತೇಳಿ ಹೊರಟ್ವಾ. ನಾವೇನು ಅಂದ್ಕೊಂಡು ಅಂದರೆ ನಾವು ಬೆಳಗ್ಗೆ ಬೇಗ ಹೋಗ್ತಿದ್ದೀವಿ, ಜನನೇ ಇರಲ್ಲ, ನಾವು ಆರಾಮದಲ್ಲಿ ದರ್ಶನ ಮುಗಿಸ್ಕೊಂಡು ಬರ್ಬೋದು ಅಂತಲೇ ಅಂದ್ಕೊಂಡು ಬಂದಿದ್ದು. ಸಾಮಾನ್ಯವಾಗಿ ನಾವು ಎಲ್ಲೋದ್ರೂ ಕೂಡ ಇದನ್ನೇ ಯೋಚನೆ ಮಾಡ್ತಿರ್ತೀವಿ. ಆದರೆ ಈಗಾಗಲೇ ನೋಡಿ ಎಷ್ಟೊಂದು ಜನ ಬಂದುಬಿಟ್ಟಿದ್ದಾರೆ. ಅದರಲ್ಲೂ ಕೂಡ ಇವಾಗ ಡಿಸೆಂಬರ್ ಅಲ್ವಾ, ಸಾಮಾನ್ಯವಾಗಿ ಈ ಸಮಯದಲ್ಲಿ ಸ್ಕೂಲ್ಗಳಿಂದ ಟ್ರಿಪ್ಗೆಲ್ಲ ಕರ್ಕೊಂಡು ಹೋಗ್ತಿರ್ತಾರೆ. ಆ ಥರ ಸುಮಾರು ಜನ ಮಕ್ಕಳು ಕೂಡ ಬಂದಿದ್ದರು. ಎಲ್ಲರೂ ಕುತ್ಕೊಂಡೇ ಬಿಟ್ಟಿದ್ರು. ಒಳಗಡೆ ಅಭಿಷೇಕ ಏನೋ ನಡೀತಾ ಇದೆ, ಹಾಗಾಗಿ ವೇಟ್ ಮಾಡಲಿಕ್ಕೆ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು. ನಾವು ತುಂಬಾ ದೊಡ್ಡ ಲೈನ್ ಇತ್ತಲ್ವ, ಹಾಗಾಗಿ ಸ್ವಲ್ಪ ಹೊತ್ತು ಯೋಚನೆ ಮಾಡ್ದೋ. ಯಾಕಂದರೆ ರೂಮ್ ಚೆಕ್ಔಟ್ ಬಂದು ಹನ್ನೆರಡು ಗಂಟೆಗೆಲ್ಲ ಮಾಡಿಬಿಡ್ಬೇಕಿತ್ತು. ಅಕಸ್ಮಾತ್ ನಾವು ಈ ಲೈನಲ್ಲಿ ಹೋಗಿ ನಿಂತ್ಕೊಂಡು ಲೇಟ್ ಆಗಿಬಿಟ್ರೆ ಆ ಪ್ಯಾಕಿಂಗ್ ಕೂಡ ನೀಟಾಗಿ ಏನೂ ಮಾಡ್ಕೊಂಡಿಲ್ಲ, ಬಂದು ಗಲಿಬಿಲಿ ಆಗೋಗ್ಬಿಡುತ್ತೆ, ಏನು ಮಾಡೋದು ಅಂತ. ಆಮೇಲೆ ಕೃಷ್ಣಣ್ಣ ಫಸ್ಟು ನಾವು ತಿಂಡಿ ತಿಂದ್ಕೊಂಡು ಪ್ಯಾಕಿಂಗ್ ಎಲ್ಲ ಮುಗಿಸ್ಕೊಂಡು ಬಂದುಬಿಡೋಣ, ಅಷ್ಟರಲ್ಲಿ ಕಡಿಮೆ ಆಗ್ಬೋದು, ಅದಾದಮೇಲೆ ಬಂದು ದರ್ಶನ ಮಾಡ್ಕೊಂಡು ಹೋಗೋಣ, ಆಗ ಲೇಟ್ ಆದರೂ ಕೂಡ ಏನು ತೊಂದರೆ ಇಲ್ಲ ಅಂತ ಅಂದ್ಬಿಟ್ಟು ಅಂದರು. ಸರಿ ಅಂದ್ಬಿಟ್ಟು ಇವಾಗ ತಿಂಡಿ ಮಾಡಲಿಕ್ಕೆ ಹೋಟೆಲ್ಗೆ ಬಂದಿದ್ದೀವಿ. ಬೆಳಗ್ಗೆ ಬ್ರೇಕ್ಫಾಸ್ಟು ಕಾಂಪ್ಲಿಮೆಂಟ್ರಿಯಾಗಿ ಕೊಡ್ತಾರಲ್ವ, ಹಾಗಾಗಿ ಹೋಟೆಲೆಲ್ಲ ತಿಂಡಿ ಮಾಡ್ಕೊಳ್ತಾ ಇರೋದು. ಚೆನ್ನಾಗಿತ್ತು ಬೆಳಗಿನ ತಿಂಡಿ ಕೂಡ ಲೈಟಾಗಿ ಚೆನ್ನಾಗಿತ್ತು. ಇನ್ನು ತಿಂಡಿ ಮುಗಿಸ್ಕೊಂಡು ಪ್ಯಾಕಿಂಗ್ ಎಲ್ಲ ಮಾಡಿಬಿಟ್ಟು ಇವಾಗ ದರ್ಶನ ಮಾಡಲಿಕ್ಕೆ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇವಾಗ ಜನ ಕೂಡ ಕಡಿಮೆನೇ ಆಗೋಗ್ಬಿಟ್ಟಿದ್ರು, ಅಲ್ಲೊಬ್ಬರು ಇಲ್ಲೊಬ್ಬರು ಇದ್ದರು ಅಷ್ಟೇ ನಮ್ಮ ಥರ. ಇನ್ನು ನಾವು ಒಳಗಡೆ ಬಂದಮೇಲೆ ಇಲ್ಲಿ ಸೇವಾ ಆಫೀಸ್ ಅಂತ ಇರುತ್ತೆ. ನಾವೇನಾದ್ರೂ ದೇವ್ರಿಗೆ ಸೇವೆ ಮಾಡಬೇಕು ಅನ್ನೋಂಗಿದ್ರೆ ಇಲ್ಲಿ ದುಡ್ಡು ಕೊಟ್ಟು ಟಿಕೆಟ್ನ ತೊಗೊಳ್ಬೋದು. ಐವತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ಐನೂರು ರೂಪಾಯಿ, ಸಾವಿರ ರೂಪಾಯಿ, ಈ ಥರ ಒಂದೊಂದು ಸೇವೆಗೂ ಒಂದೊಂದಿಷ್ಟು ದುಡ್ಡು ಅಂತ ಇರುತ್ತೆ. ನಾವು ಕೂಡ ತೊಗೊಂಡು ಇನ್ನು ಒಳಗಡೆ ಹೋಗಿ ದರ್ಶನ ಮಾಡಿಕೊಂಡು ಬಂದು, ನಿಜ ಹೇಳಬೇಕು ಅಂದರೆ ನಿಜವಾಗ್ಲೂ ಕೃಷ್ಣನ ನೋಡಲಿಕ್ಕೆ ಎರಡು ಕಣ್ಣೇ ಸಾಲದು. ನಾನಂತೂ ಕಣ್ಣು ತುಂಬ ಮನಸ್ಸು ತುಂಬ ನೋಡ್ಕೊಂಡು ಬಂದೆ ಅಂತಲೇ ಹೇಳ್ಬೋದು. ಒಂಥರ ನನಗೆ ಈಗಲೂ ನಂಬಲಿಕ್ಕೆ ಆಗ್ತಿಲ್ಲ, ನಿಜವಾಗ್ಲೂ ನಾನು ಅಲ್ಲಿ ಹೋಗಿದ್ನಾ, ನಾನು ಅಷ್ಟು ಹತ್ರದಿಂದ ನನ್ನ ಕೃಷ್ಣನ ನೋಡಿದ್ನಾ ಅಂತೇಳಿ. ನನಗೆ ಸುಮಾರು ದಿನದ ಕನಸು ಗೊತ್ತಾ, ಉಡುಪಿಗೆ ಹೋಗಬೇಕು, ಕೃಷ್ಣನ ನೋಡಬೇಕು ಅಂತ. ಇವತ್ತು ಕೊನೆಗೂ ನೋಡಿದ್ನಲ್ಲ, ಅದೇನೋ ಒಂಥರ ತುಂಬಾ ಖುಷಿ ಆಯಿತು. ಇನ್ನು ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರಸಾದನೆಲ್ಲ ತೊಗೊಂಡು ಅಲ್ಲೇ ಸ್ವಲ್ಪ ಹೊತ್ತು ಕೂತಿದ್ದು. ಅಲ್ಲಿ ಈಚೆ ಕಡೆ ಬಂದಮೇಲೆ ವಿಡಿಯೋಸ್ ಎಲ್ಲ ಮಾಡ್ಕೊಳ್ಬೋದು, ಆದರೆ ಒಳಗಡೆ ಮಾಡೋಂಗಿರ್ಲಿಲ್ಲ ಅಷ್ಟೇ. ಹಾಗೆ ಅಲ್ಲಿ ಗೋಶಾಲೆ ಎಲ್ಲ ಇರುತ್ತೆ, ನಾವು ಅದನ್ನೆಲ್ಲ ಏನೂ ಕ್ಯಾಪ್ಚರ್ ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ. ಅಲ್ಲೆಲ್ಲ ಏನು ಬೋರ್ಡ್ ಹಾಕಿರಲಿಲ್ಲ, ಆದರೂ ಕೂಡ ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ, ಯಾಕೆ ಬೇಕು ಅಂತ ಹೇಳಿ. ಇನ್ನು ಒಳಗಡೆ ಸ್ವಲ್ಪ ಹೊತ್ತು ಓಡಾಡಿಕೊಂಡು ಅದಾದಮೇಲೆ ಎಳ್ನೀರು ಕುಡಿಯೋಣ ಅಂತ ಹೇಳ್ಬಿಟ್ಟು ಈಚೆ ಕಡೆ ಬಂದು, ನಾವು ಬೇಗನೆ ಅಲ್ವಾ, ಅಂದರೆ ಒಂಬತ್ತು ಗಂಟೆ ಹತ್ತತ್ರ ಅಲ್ವಾ, ಆ ಸಮಯದಲ್ಲಿ ಎಲ್ಲ ಶಾಪ್ಗಳನ್ನೂ ಕೂಡ ಓಪನ್ ಮಾಡಿರಲ್ಲ. ಇದೊಂದೇ ಒಂದು ಎಳ್ನೀರು ಅಂಗಡಿನ ಓಪನ್ ಮಾಡಿದರು. ಅಲ್ಲೇ ಎಳ್ನೀರನ್ನ ಕುಡಿದ್ಬಿಟ್ಟು ಇನ್ನು ಪಕ್ಕದಲ್ಲಿ ಇನ್ನೊಂದು ದೇವಸ್ಥಾನ ಇತ್ತು, ಅಲ್ಲಿ ಹೋಗಿ ಬರೋಣ ಅಂತೇಳಿ ಇಲ್ಲಿಗೆ ಬಂದು ಆ ಪೂಜೆನೆಲ್ಲ ಮುಗಿಸ್ಕೊಂಡು ಹಾಗೆ ಸುತ್ತ ನೋಡೋಣ ಅಂತೇಳಿ ನೋಡ್ತಾ ಇದ್ದೋ. ಎಷ್ಟು ಅದ್ಭುತವಾಗಿದೆ ಅಲ್ವಾ ಈ ಜಾಗ ಅಂತ ಅನ್ನಿಸ್ತು. ನಿಜವಾಗ್ಲೂ ಇಲ್ಲಿರೋರೇ ಏನೋ ಒಂಥರ ಪುಣ್ಯ ಮಾಡಿರೋರು. ಯಾವುದೇ ಒಂದು ಸ್ಥಳಕ್ಕೆ ಹೋದಾಗ ಆ ಸ್ಥಳದಲ್ಲಿ ಏನೇನೆಲ್ಲ ಇರುತ್ತೆ ಅದನ್ನು ನಾವು ಕಣ್ತುಂಬ ನೋಡಿ ಮನಸ್ಸು ತುಂಬ ತೃಪ್ತಿ ಪಡಬೇಕು. ಏನೋ ಸುಮ್ಮನೆ ಹಂಗೆ ನೋಡ್ಕೊಂಡು ಬರಬಾರ್ದು. ನಾನು ಆ ಥರನೇ ಅಲ್ಲಿರೋ ಪ್ರತಿಯೊಂದು ಮೂಮೆಂಟ್ನೂ ಕೂಡ ಎಂಜಾಯ್ ಮಾಡ್ತೀನಿ. ಇನ್ನು ಸ್ವಲ್ಪ ಹೊತ್ತು ನಾವು ಅಲ್ಲೆಲ್ಲ ಸುತ್ತಾಡಿಕೊಂಡು ಅದಾದಮೇಲೆ ಇವಾಗ ರೂಮಿಗೆ ಬಂದು ಚೆಕ್ಔಟ್ ಮಾಡ್ಕೊತಾ ಇದ್ದೀವಿ. ಸಮಯ ಆಗೇ ಹೋಯಿತು. ಈ ಥರ ಹೊರಗಡೆ ಹೋದಾಗ ಎಷ್ಟು ಬೇಗ ಸಮಯ ಆಗುತ್ತೆ ಅಂತಲೇ ಗೊತ್ತಾಗಲ್ಲ. ಇನ್ನು ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ವ್ಲಾಗ್ನ ಪೂರ್ತಿಯಾಗಿ ನೋಡಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೂಡ ನೋಡಿ ಆಯಿತಾ. ಎಲ್ಲರೂ ವಿಡಿಯೋಸ್ನ ನೋಡ್ತೀರಾ ಆದರೆ ಲೈಕ್ ಮಾಡಿರಲ್ಲ. ಲೈಕ್ ಮಾಡಿದ್ರೆ ನನಗೂ ಖುಷಿ ಆಗುತ್ತೆ, ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಿದೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಪ್ಲೀಸ್ ಮರೀದೇನೆ ಲೈಕ್ ಮಾಡಿ ಆಯಿತಾ.